ಇದೇನಿದು? ಹುಲಿ, ಚಿರತೆ, ಆನೆ, ಕರಡಿಗಳು ಕಾಡಂಚು ದಾಟಿ ನಗರದ ಹೊಸ್ತಿಲಿಗೆ ಬರುತ್ತಿವೆ ಏಕೆ? ಮಾನವ ವನ್ಯಜೀವಿಗಳ ಸಂಘರ್ಷ ತಡೆಗೆ ತಂತ್ರಜ್ಞಾನ ಬಳಕೆ, ಸಾಮಾಜಿಕ ವಿವೇಕ ಅವಶ್ಯ. ವನ್ಯಜೀವಿಗಳ ಮುನಿಸು ತಣಿಸಿ ಏನು ಮಾಡಬೇಕು? ವನ್ಯಜೀವಿಗಳ ಆವಾಸಸ್ಥಾನಗಳ ರಕ್ಷಣೆ, ಪುನರುಜ್ಜೀವನ, ಅರಣ್ಯ ಪ್ರದೇಶಗಳ ಅತಿಕ್ರಮಣ ತಡೆಯುವುದು, ಪ್ರಾಣಿಗಳು ಓಡಾಡುವ ಕಾರಿಡಾರ್ ಮಾರ್ಗಗಳನ್ನು ಉಳಿಸುವುದು, ಆನೆ, ಹುಲಿ ಮುಂತಾದ ಪ್ರಾಣಿಗಳ ಚಲನವಲನದ ಮೇಲೆ ನಿಗಾ ಇಡಬೇಕು. ಸೆನ್ಸರ್ ಬೇಲಿಗಳು, ಸಿ ಸಿ ಟಿ ವಿ ಮತ್ತು ಡ್ರೋನ್ಗಳ ಮುಖಾಂತರ ನಿಗಾ ವಹಿಸಬೇಕು. ಕಾಡಂಚಿನ ಜನರಿಗೆ ಆನೆ, ಕರಡಿ, ಚಿರತೆ, ಹುಲಿ ಕಂಡಾಗ ಏನು ಮಾಡಬೇಕು ಎಂಬುದರ ಬಗ್ಗೆ ತರಬೇತಿ ನೀಡಬೇಕು. ಅರಣ್ಯ ಇಲಾಖೆ ಸಿಬ್ಬಂದಿ ಹೆಚ್ಚಳ ಮಾಡುವ ಜೊತೆಗೆ ಅವರಿಗೆ ಆಧುನಿಕ ಸಲಕರಣೆ ಪೂರೈಸಬೇಕು. ವನ್ಯಜೀವಿಗಳ ಚಲನವಲನದ ಅಧ್ಯಯನ ಹಾಗೂ ಸಂಘರ್ಷ ತಡೆಯಲು ವೈಜ್ಞಾನಿಕ ವಿಧಾನಗಳನ್ನು ಬಳಸುವುದು. ಅಪಾಯ ಹೆಚ್ಚಿಸುವ ಅರಣ್ಯ ಅಂಚಿನಲ್ಲಿರುವ ಗ್ರಾಮಗಳಲ್ಲಿ ಅರಣ್ಯ ಸುರಕ್ಷತಾ ಸಮಿತಿ ರಚಿಸಬೇಕು.